ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ಪೋಷಕರಿಗೂ ನನ್ನ ನಮಸ್ಕಾರ ಹೇಳ್ತಾ, ಈ ವೇದಿಕೆ ಮೇಲೆ ಕೂತಿರುವ ಎಲ್ಲ ಗಣ್ಯರಿಗೂ, ಒಬ್ಬೊಬ್ಬರಿಗೆ ನಾವು ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ರೆ ಟೈಮ್ ಜಾಸ್ತಿ ತಗೊಳುತ್ತೆ. ಸೊ ಎಲ್ರಿಗೂ at a once I welcome them to this program. So first of all, ಈ BES ಬ್ರಾಹ್ಮಿಣಿ ಎಂಪರರ್ ಸ್ಕೂಲ್ ಅಂತ ಈ ಏರಿಯಾದಲ್ಲಿ ಓಪನ್ ಆಗಿ ಮೋಸ್ಟ್ಲಿ ಒಂದು 3-4 ಇಯರ್ಸ್ ಆಗಿರುತ್ತೆ, 4 ಇಯರ್ಸ್. ಬಟ್ ಇದಕ್ಕೆ ಮುಂಚೆ ಈ ಮ್ಯಾನೇಜ್ಮೆಂಟ್ ಆಡಳಿತ ಮಂಡಳಿಯವರು ನನಗೆ 20 ವರ್ಷದಿಂದ ಸ್ನೇಹಿತರಾಗಿದ್ದಾರೆ. ನಮ್ಮದು ಒಂದು ಶಾಲೆ ಇದೆ, ನಮ್ಮದು Experience 20 ಇಯರ್ಸ್ ಇದೆ, ಬಟ್ ಅವ್ರಿಗೆ 30 ಇಯರ್ಸ್ Experience ಇದೆ. ಅವ್ರ ಎಕ್ಸ್ಪೀರಿಯನ್ಸಲ್ಲಿ ನಾವು ಮಾತಾಡ್ಬೇಕಂದ್ರೆ ಜಾಸ್ತಿ ಇದೆ. ಈಗ ನೀವೇ ನೋಡಿರ್ತೀರ, 4 ಇಯರ್ಸಿಂದ ನೋಡ್ಕೊಂಡು ಬರ್ತಾ ಇದ್ದೀರಾ. ಒಂದು ಪ್ರೋಗ್ರಾಮ್, ಒಂದು ಆಕ್ಟಿವಿಟಿ ಏನನ್ನ ಅವರು ಮಾಡ್ಬೇಕಂತ ಅನ್ಕೊಂಡ್ರೆ ಅದು ಸಕ್ಸಸ್ಫುಲ್ ಆಗೋರ್ಗು ಅವ್ರಿಗೂ ನಿದ್ದೆ ಬರಲ್ಲ, ಅದು ಮಾಡೋರ್ಗೂ ಅವ್ರಿಗೂ ನಿದ್ದೆ ಬರಲ್ಲ. ಅಂದ್ರೆ ಅಷ್ಟೊಂದು ಶ್ರಮ ತಗೊಳ್ತಾರೆ ಅವರು. ಇದಕ್ಕೇನೆ ಅಲ್ಲ, ಈಗ ಎಕ್ಸಾಮ್ಸು, ನಿಮ್ ಬೇರೆ ಬೇರೆ ಆಕ್ಟಿವಿಟೀಸು ಮೊನ್ನೆ ಎಲ್ಲ ನಡೆದಿರೋದು ನಾವು ನೋಡಿದೀವಿ. ಪ್ರತಿಯೊಂದಕ್ಕೂ ಇಂಡಿವಿಜುವಲ್ ಆಗಿ ಅವರು ಇಂಟ್ರೆಸ್ಟ್ ಕೊಡ್ತಾರೆ, ಇನ್ವಾಲ್ವ್ಮೆಂಟ್ ತಗೊಳ್ತಾರೆ. ಆಸ್ ಎ ಮ್ಯಾನೇಜ್ಮೆಂಟ್ ಅವ್ರು ಯಾವಾಗೂ ಅಷ್ಟೇ ಫೀಲ್ ಆಗಲ್ಲ, ನಾನು ಮ್ಯಾನೇಜ್ಮೆಂಟ್ ಅವನಲ್ಲ, ನಾನು ಆರ್ಡರ್ ಮಾಡೋಣ, ನಮ್ಮ ಸ್ಟಾಫ್ ಇರ್ತಾರೆ ಅವ್ರು ಮಾಡಲಿ ಅಂತ ಹೇಳ್ಬಿಟ್ಟು ಆ ಥರ ಅವರಲ್ಲಿ ಭಾವ ಯೋಜನೆ ಇಲ್ಲ. ಅಂದರೆ ಆ ಥರ ಅವ್ರು ಥಿಂಕ್ ಮಾಡಲ್ಲ. ಅಂದರೆ ಹಿ ಹಿಮ್ಸೆಲ್ಫ್ ಇನ್ವಾಲ್ವ್, ಅವ್ರಾಗ ಅವರೇ ಇನ್ವಾಲ್ವ್ಮೆಂಟ್ ಆಗಿ ಮಕ್ಕಳದು ಡೆವಲಪ್ಮೆಂಟ್, ಇಂಪ್ರೂವ್ಮೆಂಟ್ ಏನಿರುತ್ತೆ ಇಂಡಿವಿಜುವಲ್ ಆಗಿ ಚೆಕ್ ಮಾಡ್ತಾರೆ ಅವರು. ಯಾಕಂದ್ರೆ ನಾನು ಅವ್ರ ಜೊತೆಯಲ್ಲಿ 20 ಇಯರ್ಸಿಂದ ಇದ್ದೀನಿ. ಪ್ರತಿಯೊಂದಕ್ಕೂ ಅವರು ಮೈನರ್ ಮೈನರ್ ಮಿಸ್ಟೇಕ್ಗೂ ಅವ್ರು ಒಪ್ಪಲ್ಲ. ಆಯ್ತು ಬಿಡಪ್ಪ ಇಷ್ಟೇ ಅಲ್ಲ ಅಂತ ಒಪ್ಪಲ್ಲ, ಅದು ಕರೆಕ್ಷನ್ ಮಾಡೇ ಮಾಡ್ತಾರೆ, ಕರೆಕ್ಷನ್ ಮಾಡಿನೇ ಅದು ಮುಂದೆ ಹೋಗೋದು. ಸೊ ಈ ರೀತಿ ನೀವು ಇಂತಹ ಶಾಲೆಯಲ್ಲಿ ನಿಮ್ಮ ಮಕ್ಕಳನ್ನು ಸೇರಿಸಿದ್ದೀರಾ, that's a very good decision that you have taken. ನೀವು ಪೋಷಕರು ಒಳ್ಳೆ ಡಿಸಿಷನ್ ತಗೊಂಡಿದ್ದೀರಾ, ಒಳ್ಳೆ ಶಾಲೆ. ಆಲ್ರೆಡಿ ಈಗ SSLC ಅವ್ರಿಗೂ ಪರ್ಮಿಷನ್ ಬಂದ್ಬಿಟ್ಟಿದೆ. ಇನ್ನು ಅವ್ರು ಮುಂದೆ ಕಾಲೇಜ್ಗೆ, ಇನ್ನು ಹೈಯರ್ ಸ್ಟಡೀಸ್ಗೆ ಎಲ್ಲ ಅವರು ಪರ್ಮಿಷನ್ ತಗೋಬೇಕು ಅಂತ ಅವರಲ್ಲಿ ಪ್ಲಾನ್ಸ್ ಇದೆ. So a very good education is giving, I think so. ನನ್ನ ಪ್ರಕಾರ ಅವರು ಪ್ರತಿಯೊಂದರಲ್ಲಿ ಕೂಡ ಒಂದು ಒಳ್ಳೆ ಥಾಟು, ಒಳ್ಳೆ ಪ್ರಾಜೆಕ್ಟ್ಸ್ ತಗೊಂಡು ಬರ್ತಾ ಇದ್ದಾರೆ ನಿಮ್ಮ ಮುಂದೆ. ಸೊ ಹೀಗಾಗಿ ಒಳ್ಳೆ ಸ್ಕೂಲ್ಸನ್ನು ನೀವು ಸೆಲೆಕ್ಟ್ ಮಾಡಿದ್ದೀರಾ. ಈ ಒಂದು ಕಾರ್ಯಕ್ರಮ ಅಲ್ಲಿ ಕರೆದು ನನಗೆ ಒಂದು 2 ನಿಮಿಷ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಶಂಕರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾನು ನನ್ನ ಎರಡು ಮಾತನ್ನು ನಿಲ್ಲಿಸ್ತಾ ಇದ್ದೀನಿ. Thank you.